ಹರೇ ಕೃಷ್ಣ. ಕೃಷ್ಣಂ ವಂದೇ ಜಗದ್ಗುರುಂ. ಜಗದ್ಗುರು ಶಂಕರಾಚಾರ್ಯ ಮಹಾಸಂಸ್ಥಾನ ಶ್ರೀ ಸಂಸ್ಥಾನ ಗೋಕರ್ಣದ ಶ್ರೀ ರಾಮಚಂದ್ರಪುರ ಮಠದ ಮೂವತ್ತೆರಡನೇ ಚಾತುರ್ಮಾಸ್ಯ ಸ್ವಭಾಷಾ ಚಾತುರ್ಮಾಸ್ಯಕ್ಕೆ ಹೋಗ್ತಾ ಇರುವಂತಹ ಸುಸಂದರ್ಭ ಇದು. ತಮ್ಮೆಲ್ಲರಿಗೂ ಸ್ವಾಗತ. ಅತ್ಯಂತ ಸುಂದರವಾದ ಪ್ರಕೃತಿಯ ಮಡಿಲಲ್ಲಿರುವ ಶ್ರೀ ರಾಮಚಂದ್ರಪುರ ಮಠ ಭೂಮಿಯ ಮೇಲಿರುವ ದೇವಲೋಕ ಅಂತಲೇ ಹೇಳ್ಬಹುದು. ಈ ಸ್ಥಳ ಹೇಗಿದೆ ಅಂದರೆ ನಮ್ಮೆಲ್ಲ ಚಿಂತೆಗಳನ್ನು ಮರೆಸಿ ನಮ್ಮಲ್ಲಿ ಧನಾತ್ಮಕ ಶಕ್ತಿಯನ್ನು, ಭಾವನೆಯನ್ನು ಇನ್ನೂ ಹೆಚ್ಚೆಚ್ಚು ಮಾಡುತ್ತೆ. ಹಾಗೆ ಇಂಥ ಕ್ಷೇತ್ರಗಳಿಗೆ ನಾವು, ನಮ್ಮ ಕುಟುಂಬ, ನಮ್ಮ ಮಕ್ಕಳು ಬರ್ತಾಯಿದ್ರೆ ನಮ್ಮಲ್ಲಿ ಇದ್ದಂತಹ ಋಣಾತ್ಮಕ ಕೆಟ್ಟ ಶಕ್ತಿಗಳೇನಿರುತ್ತೋ, ಕೆಟ್ಟ ಆಲೋಚನೆಗಳೇನಿರುತ್ತೋ ಎಲ್ಲ ಸಂಪೂರ್ಣವಾಗಿ ಹೋಗಿ ಪರಿಶುದ್ಧವಾದ ಭಾವನೆ ಹೆಚ್ಚುತ್ತೆ. ಅಷ್ಟೇ ಅಲ್ಲದೆ ನಮ್ಮ ವಿಚಾರಗಳು, ನಮ್ಮ ಸಂಸ್ಕಾರ ಎಲ್ಲವೂ ಎಲ್ಲವೂ ಅತಿ ಉನ್ನತವಾದ ಮಟ್ಟಕ್ಕೆ, ಆಧ್ಯಾತ್ಮದ ಉನ್ನತ ಮಟ್ಟಕ್ಕೆ ತಲುಪಲಿಕ್ಕೆ ಸಹಾಯವನ್ನು ಖಂಡಿತ ಮಾಡುತ್ತೆ. ಇಂಥ ಕ್ಷೇತ್ರಗಳ ದರ್ಶನ, ಇಂತಹ ಚಾತುರ್ಮಾಸ್ಯ, ಗುರುಗಳ ಪ್ರವಚನಗಳು ನಮ್ಮ ಬದುಕಿನ ವಿಚಾರಗಳನ್ನು ಸಂಪೂರ್ಣವಾಗಿ ಬದಲಿಸೋದಷ್ಟೇ ಅಲ್ಲದೆ ನಮ್ಮ ಉನ್ನತಿಗೂ ಇದು ಕಾರಣ ಅಂತಲೇ ಹೇಳಬಹುದು. ಅಷ್ಟೇ ಅಲ್ಲದೆ ನೀವು ನೋಡ್ತಾ ಇದ್ದೀರಾ, ಮಠ ಸ್ವರ್ಗದ ರೀತಿ ಕಾಣ್ತಾ ಇದೆ. ವೈಕುಂಠ ಅಥವಾ ದೇವಲೋಕ ಏನಿರುತ್ತೋ ಆ ರೀತಿ ನೋಡುವಂತಹ ಒಂದು ಪುಣ್ಯ ಅಂತಲೇ ಹೇಳಬಹುದು. ಈ ಕ್ಷೇತ್ರನ ನೋಡ್ತಾ ಇದ್ದರೆ ಮನಸ್ಸು ತುಂಬ ಆನಂದದಿಂದ ತೇಲಾಡುತ್ತೆ. ಬಹಳ ಬಹಳ ವಿಶೇಷವಾದ ಸ್ಥಳ ಅಂತ ಹೇಳ್ಬೋದು. ನೋಡಿ ಎಷ್ಟು ಸುಂದರವಾಗಿದೆ ಈ ಕ್ಷೇತ್ರ. ಇಲ್ಲಿಗೆ ಒಮ್ಮೆಯಾದರೂ ಭೇಟಿ ಕೊಡಬೇಕು. ಈ ಒಂದು ಸ್ಥಳ ಗುರುಗಳು ಪೂಜೆ ಮಾಡುವಂತಹ ಒಂದು ಸನ್ನಿಧಾನ. ಇಲ್ಲಿ ಶ್ರೀ ಗುರುಗಳು ರಾಘವೇಶ್ವರ ಭಾರತಿ ಗುರುಗಳು ದೇವರನ್ನು ಪೂಜಿಸುವಂತಹ ದಿವ್ಯ ಸ್ಥಳ ಇದು. ಇಲ್ಲಿ ಗುರುಗಳು ಪೂಜೆ ಮಾಡೋದನ್ನು ನೋಡೋದೇ ಕಣ್ಣಿಗೆ ಹಬ್ಬ ಮತ್ತು ಸೌಭಾಗ್ಯ ಅಂತಲೇ ಹೇಳ್ಬಹುದು. ಇದನ್ನು ನೋಡ್ದ ನಾವೇ ಧನ್ಯರು. ಎಷ್ಟು ಆನಂದ ಆಯಿತು ಅಂದರೆ ನಮ್ಮ ಆತ್ಮದ ಗುರಿಯನ್ನು, ಉದ್ದೇಶವನ್ನು ತಲುಪಲಿಕ್ಕೆ ಗುರುಗಳ ಮಾರ್ಗದರ್ಶನ, ಆಶೀರ್ವಾದ ಬಹಳ ಮುಖ್ಯ ಅಂತಲೇ ಹೇಳಬಹುದು. ಅದಕ್ಕೆ ಒಂದು ಸುವರ್ಣ ಅವಕಾಶ ನಮ್ಮ ಪಾಲಿಗೆ ಸಿಕ್ಕಿರೋದು ನಮ್ಮ ಪುಣ್ಯವೇ ಸರಿ. ಗುರುಗಳ ಒಂದು ಆಶೀರ್ವಾದ ಇದ್ದರೆ ಗುರುವಿನ ಮುಖೇನ ಇನ್ನೂ ಹೆಚ್ಚು ಬೇಗ ಭಗವಂತನನ್ನು ಹತ್ರ ಆಗಬಹುದು ಅಂತ ಹೇಳ್ತಾರೆ. ಅದು ನಮ್ಮ ಪಾಲಿಗೆ ಪರಮಾತ್ಮ ಕೊಟ್ಟಿರುವಂತಹ ಸೌಭಾಗ್ಯ. ಶ್ರೀ ರಾಮಚಂದ್ರಪುರ ಮಠದ ಪರಮಪೂಜ್ಯ ಶ್ರೀಮದ್ ಜಗದ್ಗುರು ಶಂಕರಾಚಾರ್ಯ ಶ್ರೀ ಶ್ರೀ ರಾಘವೇಶ್ವರ ಭಾರತೀ ಮಹಾಸ್ವಾಮಿಗಳವರ ಮೂವತ್ತೆರಡನೇ ಚಾತುರ್ಮಾಸ್ಯ. ಈ ಚಾತುರ್ಮಾಸ್ಯದ ವಿಶೇಷತೆ ಅಂದರೆ ಸ್ವಭಾಷಾ ಚಾತುರ್ಮಾಸ್ಯ. ಮರೆತು ಹೋದ ಮನೆ ಮಾತನ್ನು ಮರಳಿ ನೆನಪಿಸಿಕೊಡುವ ಮಹಾಪರ್ವ ಇದು.
ಗುರುಗಳು ಆಶೀರ್ವಾದ ಮಾಡಲಿಕ್ಕೆ ಕೂತಿದ್ದಾರೆ ನೋಡಿ. ಎಲ್ಲರೂ ಅವರ ದರ್ಶನ ಮಾಡಿ ಅವರಿಂದ ಮಂತ್ರಾಕ್ಷತೆ ಪಡೆದುಕೊಳ್ಳೋದೇ ಒಂದು ಭಾಗ್ಯ. ನಮಗೆ ಇಂತಹ ಒಂದು ಅವಕಾಶ ಸಿಕ್ಕಿದ್ದು ಪರಮಾತ್ಮನ ಅನುಗ್ರಹ ಅಂತಲೇ ಹೇಳ್ಬೋದು. ನಮ್ಮ ಗುರುಗಳನ್ನ ಶ್ರೀ ರಾಮನ ಸ್ವರೂಪ ಅಂತಲೇ ಹೇಳ್ತಾರೆ. ಅವರ ಮುಖದಲ್ಲಿ ಅಂಥ ಒಂದು ಸೌಮ್ಯತೆ ಇದೆ. ಅವರನ್ನು ನೋಡ್ತಾ ಇದ್ದರೆ ಒಂದು ಮಗುವಿನ ಮುಗ್ಧತೆ, ಆ ಒಂದು ಸ್ವರೂಪ ಅವರಲ್ಲಿ ಕಾಣುತ್ತೆ. ಶ್ರೀರಾಮಚಂದ್ರ ಪ್ರಭುಗಳ ಒಂದು ಸ್ವರೂಪವನ್ನು ಅಲ್ಲಿ ದೇವರನ್ನೇ ಭಗವಂತನ್ನೇ ನೋಡ್ದಂಗಾಗತ್ತೆ. ಈಗ ಏನು ನೋಡ್ತಿದ್ದೀರೋ ಈ ಒಂದು ಸ್ಥಳ ಗುರುಗಳು ಪೂಜೆ ಮಾಡುವಂತಹ ಸನ್ನಿಧಾನ, ಸಾನ್ನಿಧ್ಯ. ಸಾಯಂಕಾಲದ ವಿಶೇಷವಾದ ಶ್ರೀಚಕ್ರದ ಪೂಜೆಗೆ ಸಿದ್ಧತೆ ನಡೀತಾ ಇತ್ತು. ಎಷ್ಟು ಅದ್ಭುತವಾಗಿದೆ ಈ ಒಂದು ಸಿದ್ಧತೆ ಅಂದರೆ, ಬಹಳ ಸುಂದರವಾಗಿ ಶ್ರೀಚಕ್ರವನ್ನು ಬರೆದಿದ್ದಾರೆ. ನೋಡೋಕ್ಕೆ ಎರಡು ಕಣ್ಗಳು ಸಾಲಲ್ಲ. ಈ ಒಂದು ಪೂಜೆ ಕೂಡ ವಿಶೇಷತೆಯಾಗಿತ್ತು. ಕೇರಳದಿಂದ ಬಂದು ಇದನ್ನೆಲ್ಲ ಸಿದ್ಧತೆ ಪಡಿಸ್ತಾ ಇದ್ರು. ಸ್ವಯಂ ಪ್ರೇರಣೆಯಿಂದ ಬಂದು ಈ ಒಂದು ಸೇವೆಯನ್ನು ಪ್ರತಿ ವರ್ಷವೂ ಇಲ್ಲಿ ಮಾಡ್ತಾರೆ ಅಂತ ತಿಳಿದು ಬಂತು. ಬಹಳ ವಿಶೇಷತೆ ಅಂತಲೇ ಹೇಳಬಹುದು. ಗುರುಗಳ ಒಂದು ಅದ್ಭುತವಾದ ಆಶೀರ್ವಾದ ಪ್ರತಿಯೊಬ್ಬರನ್ನೂ ಅಲ್ಲಿಗೆ ಸೆಳೆಯುತ್ತೆ. ಹೋಗೋರೆ ಧನ್ಯ. ಹಾಗೆ ಬರ್ತಾ ಸಮುದ್ರವನ್ನು ನೋಡ್ತಾ ಬಹಳ ನೀರಿನ ಒಂದು ಅತಿ ಹೆಚ್ಚು ನೀರು ಬರ್ತಾ ಇದ್ದ ಕಾರಣ, ಮಳೆ ಎಲ್ಲ ಕಾರಣಗಳಿಂದ ಸಮುದ್ರದಲ್ಲಿ ಅಲೆಗಳು ಮತ್ತು ನೀರು ಅತಿ ಹೆಚ್ಚಾಗಿದ್ದಿದ್ದರಿಂದ ಹತ್ತಿರಕ್ಕೆ ಯಾರನ್ನೂ ಬಿಡ್ತಾ ಇರಲಿಲ್ಲ. ದೂರದಿಂದಲೇ ಸಮುದ್ರವನ್ನು ನೋಡ್ತಾ ಆನಂದದಿಂದ ಮನಸ್ಸು ಎಷ್ಟು ಅದ್ಭುತವಾಗಿ ಚೈತನ್ಯ ಭರಿತವಾಯಿತು. ತಮ್ಮೆಲ್ಲರಿಗೂ ಗುರುಗಳ ಹಾಗೂ ಭಗವಂತನ ಅನುಗ್ರಹವಾಗಲಿ. ಧನ್ಯವಾದಗಳು.